ಹೇಗಿತ್ತು ಎಕ್ಸಾಮ್ ಇವತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಏನ್ ಇಷ್ಟ ಮ್ಯಾಥ್ಸ್ ಅಲ್ಲಿ? ಯಾವ್ದು ಇಷ್ಟ ಆಗ್ಲಿಲ್ಲ ಕ್ವಶನ್ ನಿಮ್ಗೆ?
ನನ್
ಥಿಯರಮ್ಸ್.
ಥೇರಮ್ಸ್ ಇಷ್ಟ ಆಗಲ್ವಾ? ಯಾಕೆ?
ಇಷ್ಟ ಆಗಿಲ್ಲ. ಅದೆಷ್ಟು ಓದಿದ್ರು ತಲೆಗೆ ಹೋಗಲ್ಲ.
ತಲೆಗೆ ಹೋಗಲ್ಲ.
ಬರ್ದು ಬರ್ದು ಪ್ರಾಕ್ಟೀಸ್ ಮಾಡಿದ್ರು ಅದು ಏನೋ ಅದೊಂಥರ.
ತಲೆಗೆ ಹೋಗಲ್ಲ.
ಓಕೆ, ಥೇರಮ್ಗೆ ಎಷ್ಟು ಬರ್ಬೋದು ಅಂತೀರಾ ಮಾರ್ಕ್ಸ್?
ಥಿಯರಮ್ಗೆ ಒಂದು 2.5.
ಅಷ್ಟೇ ಬರ್ಬೋದು ಅಂತೀರಾ? ಓಕೆ, ನಿಮ್ಗೆ ಹಾಗಾದ್ರೆ ಈಗ ಈಸಿ ಅಂತಂದ್ರೆ ಯಾವ್ದು ಅಂತೀರಾ? ಕಷ್ಟ ಅಂದ್ರೆ ಥೇರಮ್. ಓಕೆ, ಈಸಿ ಅಂದ್ರೆ?
ಈಸಿ ಅಂದ್ರೆ AN formula, SN formula, ಮೀನು
ಹಾ.
ಇವೆಲ್ಲ ಈಸಿ.
ಮೋಡು.
ಅಂದ್ರೆ Score ಮಾಡ್ಬೋದು ಅಂತೀರಾ?
Median. ಸ್ಕೋರ್ ಮಾಡ್ತೀವಿ.
ಮಾಡ್ಬೋದು.
ಮ್ಯಾಥ್ಸ್ ಅಲ್ಲಿ ಮಾಡ್ಬೋದಾ?
ಮಾಡ್ತೀವಿ.
ಆದ್ರೆ ಟಫ್ ಇದ್ರು ನಾವು ಕಷ್ಟ ಪಡ್ತೀವಿ.
ಟಫ್ ಇದ್ರು ಕಷ್ಟಪಟ್ಟು ಓದಿದೀವಿ.
ಓಕೆ.
ಒಂದ್ 70 ಬರುತ್ತೆ.
ಬರೋದ್ ಬರ್ದಿದೀವಿ, ಎಷ್ಟ್ ಬರ್ತೈತೋ ಗೊತ್ತಿಲ್ಲ.
Thank you. Maths easy ಇತ್ತಾ ಇವತ್ತು? ಯಾಕೆ?
ನಂಗೆ ಇಷ್ಟ ಇಲ್ಲ ಮ್ಯಾಥ್ಸ್, ಅದಕ್ಕೆ ಈಸಿ ಇರ್ಲಿಲ್ಲ.
ಮ್ಯಾಥ್ಸ್ ಇಷ್ಟ ಆಗಲ್ವಾ ನಿಮ್ಗೆ? ಓಕೆ, ಈಗ ಯಾವ ತರ ಕ್ವಶನ್ ಬಂದ್ರೆ ನಿಮ್ಗೆ ಇಷ್ಟ ಆಗ್ತಿತ್ತು ಮ್ಯಾಥ್ಸ್ ಅಲ್ಲಿ?
ಆಕ್ಚುಲಿ ಹೇಳ್ಬೇಕಂದ್ರೆ ನಂಗೆ ಮ್ಯಾಥ್ಸೇ ಇಷ್ಟ ಇಲ್ಲ.
ಮ್ಯಾಥ್ಸ್ ಇಷ್ಟ?
ಅದು ಕ್ವಶನ್ ಇಷ್ಟ ಇಲ್ಲ, ಅದು ಮ್ಯಾಥ್ಸೇ ಇಷ್ಟ ಇಲ್ಲ.
ಓಕೆ, ಸರಿ. ಈಗ ನೆಕ್ಸ್ಟ್ ಇನ್ನು ಸೈನ್ಸ್ ಮತ್ತೆ ಇನ್ನು ಇದೆ ಅಲ್ವಾ? ಯಾವ ತರ ಬರ್ಬೇಕು ಕ್ವಶನ್ಗಳೆಲ್ಲ?
ಈಸಿಯಾಗಿ ಬರ್ಬೇಕು.
ಈಸಿಯಾಗಿ ಬರ್ಬೇಕಂತೀರಾ? ಈಸಿ ಅಂದ್ರೆ ಯಾವ ತರ ಈಸಿ ಇರ್ಬೇಕು?
ಯಾವ ತರ ಈಸಿ ಅಂದ್ರೆ ಕಷ್ಟ ಅನ್ನೋದೇ ಗೊತ್ತಿರಬಾರ್ದು. ಸೈನ್ಸ್ಗೆ ಕಷ್ಟ ಅನ್ನೋದೇ ಗೊತ್ತಿರಬಾರ್ದು.
ನೀವ್ ಯಾವ್ದು ಓದಿದ್ರೆ ಅದೇ ಬರ್ಬೇಕಾ?
ಬರೀ ಈಸಿನೇ. ನಾನು ಏನ್ ಓದ್ಕೊಂಡ್ ಬಂದಿರ್ತೀನಿ ಅದೇ ಬಂದಿರ್ಬೇಕು.
ಅದೇ ಬರ್ಬೇಕಾ? ಓಕೆ, thank you. ಇವತ್ತು ಮ್ಯಾಥ್ಸ್ ಹೇಗಿತ್ತು?
ಈಸಿ ಇತ್ತು ಸರ್.
ಈಸಿ ಇತ್ತಾ? ಓಕೆ, ಯಾವ್ದೆಲ್ಲ ಇದು ಬಂದಿತ್ತು ಥೇರಮ್?
ಥಿಯರಮ್ಮು ಥೇಲ್ಸ್ ಥಿಯರಮ್ ಕೊಟ್ಟಿದ್ರು.
ಥೇಲ್ಸ್ ಥೇರಮ್ ಬಂದಿತ್ತಾ?
ಥೇಲ್ಸ್ ಥಿಯರಮು, ಆಮೇಲೆ radii drawn into tangent perpendicular, ಅದು ಕೊಟ್ಟಿದ್ರು.
ಓಕೆ, ಅಂದ್ರೆ ಎಷ್ಟು ಸ್ಕೋರ್ ಮಾಡ್ಬೋದು ಮ್ಯಾಥ್ಸ್ ಅಲ್ಲಿ?
60 ಅಬೌವ್.
60 ಅಬೌವ್ ಮಾಡ್ಬೋದಾ? ಅಂದ್ರೆ ಯಾವ್ದು ಕಷ್ಟ ಆಯ್ತು ನಿಮ್ಗೆ?
ಕಷ್ಟ ಆಗಿದ್ದಂದ್ರೆ ಇದು ಕೋಆರ್ಡಿನೇಟ್ ಜಾಮೆಟ್ರಿನಲ್ಲಿ ಎಕ್ಸ್ ವೈ ಫೈಂಡ್ ಮಾಡಿ ಅಂತ ಹೇಳಿದ್ರು, ಅದು ಕಷ್ಟ ಆಯ್ತು.
ಓಕೆ.
ಆಮೇಲೆ
ಆಮೇಲೆ ಬೇರೆ ಎಲ್ಲ?
ಬೇರೆದೆಲ್ಲ ಈಸಿ ಇತ್ತು. ಒಂದು 3-4 ಕಷ್ಟ ಆಯ್ತು.
3-4 ಕಷ್ಟ ಆಯ್ತು. ಅದು ಬಿಟ್ಟಿದ್ರ ಬರೆದ್ರಾ?
ಇಲ್ಲ, ಬರ್ದೆ.
ಅದು ಕೂಡ ಬರ್ದಿದ್ದೀರಾ?
ಬರ್ದಿದ್ದೀನಿ.
ಓಕೆ, ನಿಮ್ಗೆ?
ಈಸಿ ಇತ್ತು.
ಈಸಿ. ಮ್ಯಾಥ್ಸ್ ಅಂದ್ರೆ ಇಷ್ಟನಾ ಏನ್ ನಿಮ್ಗೆ?
50-50, ಇಷ್ಟನೂ ಇಲ್ಲ ಇಷ್ಟನೂ ಇಲ್ಲ ಆ ತರ.
50-50ಯಾ? ನೀವ್ ಹೇಳಿ, ನಿಮ್ಗೆ ಮ್ಯಾಥ್ಸ್ ಇಷ್ಟನಾ ಕಷ್ಟನಾ?
ಇಷ್ಟ ಸರ್.
ಇಷ್ಟ. ಓಕೆ, ಎಷ್ಟು ಬರ್ಬೋದು?
60.
60 ಬರ್ಬೋದಾ? ಓಕೆ, ಅಂದ್ರೆ ಯಾವ ತರ ಪ್ರಾಕ್ಟೀಸ್ ಮಾಡಿದ್ರಿ ಮನೆಯಲ್ಲಿ ಮ್ಯಾಥ್ಸ್ನ?
ಪ್ರಾಕ್ಟೀಸ್ ಮಾಡಿದೆ ಅಂದ್ರೆ ಇವಾಗ ಪ್ರಿಪೇರ್ ಆಗಿರೋದು ಮತ್ತೆ ಅಟೆಂಡ್ ಮಾಡಿರೋದೆಲ್ಲ.
ಎಲ್ಲ ಬಂದಿದ್ಯಾ? Thank you. ಇವತ್ತು ಮ್ಯಾಥ್ಸ್ ಎಕ್ಸಾಮ್ ಇತ್ತಲ್ವಾ, ಹೇಗ್ ಬರ್ದ್ರಿ? ಈಸಿ ಇತ್ತಾ ಕಷ್ಟ ಆಯ್ತಾ?
ಏ ಸೂಪರ್ ಅಣ್ಣ, ಸಕ್ಕತ್ತಾಯ್ತು. ಚಿಂದಿ ಇದ್ದಂಗಿತ್ತು. ನಮ್ಗೆ ಬರೇ ಖಾರ ಪುರಿ ತಿನ್ನಕ್ ತಿಂದ್ವಿ ಹಂಗಿತ್ತು. ಈ ತರ ಇದ್ರೆ ಎಲ್ಲವನು ಪಾಸ್ ಆಗ್ತಾನೆ, ಅಷ್ಟೇ ಸಾಕು.
ಅಂದ್ರೆ ಅಲ್ಲ, ಮ್ಯಾಥ್ಸ್ ಫುಲ್ ಈಸಿ ಅಂತೀರಾ ಅಥವಾ ಹೇಗೆ ಕಷ್ಟ ಅಂತೀರಾ?
ಈಸಿ.
ಈಸಿ.
ನಾವ್ ಹೋದಾಗೆ ಡಿಪೆಂಡ್. ಅಷ್ಟೇ.
ಅಂದ್ರೆ ಪಕ್ಕ ಈ ಸರಿ ಎಷ್ಟು ಬರ್ಬೋದು?
ಬರ್ಬೋದು ಒಂದ್ 75.
75.
ಹಾ.
ನಿಂಗೆ?
Out of out.
Out of out.
Passing marks.
Passing marks.
ಅಣ್ಣ, question ಪೇಪರ್ ಫುಲ್ ಕಾಪಿ ಇತ್ತು.
ಹಾ, ಹೇಳು.
ಕ್ವಶನ್ ಪೇಪರ್ ಫುಲ್ ಈಸಿ ಇತ್ತು. ಎಕ್ಸಾಮ್ ಫುಲ್ ಕಾಪಿ ಅಷ್ಟೇ.
ಹೇಗಿತ್ತು ಮ್ಯಾಥ್ಸ್ ಎಕ್ಸಾಮ್? ಏ ಬನ್ನಿ ಬನ್ನಿ, ಒಂದ್ ನಿಮಿಷ ಇಲ್ಲಿ. ಹಲೋ, ಹೇಗಿತ್ತು ಎಕ್ಸಾಮ್? ಒಂದ್ ನಿಮಿಷ, ಹೇಗಿತ್ತು ಮ್ಯಾಥ್ಸ್ ಎಕ್ಸಾಮ್?
ಮ್ಯಾಥ್ಸ್ ಎಕ್ಸಾಮ್ ಕೊಡ್ಲಾರ ಕೊಡ ಕ್ವಶನ್ ಎಲ್ಲ ಕೊಟ್ಬಿಟ್ಟು ಏನ್ ಮಾಡ್ಬೇಕು ನಾವು? ಬರೆಯೋರು ಫುಲ್ ಟಫ್ ಕೊಟ್ರೆ ಏನ್ ಮಾಡ್ಬೇಕು?
ಅಲ್ಲ, ಈಸಿ ಈಸಿ ಅಂದ್ರೆ ಮನೇಲಿ ಪ್ರಾಕ್ಟೀಸ್ ಮಾಡ್ಬೇಕಲ್ವಾ ಮ್ಯಾಥ್ಸ್?
ಕ್ವಶನ್ ಅವೇ ಬರ್ತಾವ ಗೊತ್ತಿತ್ತ?
ಗೊತ್ತಿಲ್ವಾ? ಮತ್ತೆ ಫುಲ್ ಬುಕ್ ಎಲ್ಲ ಓದ್ಕೋಬೇಕಲ್ವಾ?
ಓದ್ಬೇಕಾ ಮಾರ ಯಾವಾಗ?
ಹಾ, ಹೇಳಿ, ಹೇಗಿತ್ತು ಹೇಗಿತ್ತು? ಹತ್ರ ಬನ್ನಿ ಸರ್.
ಚೆನ್ನಾಗಿತ್ತು.
ಅಲ್ಲ, ಯಾವ ಥಿಯರಂ ಬಂದಿತ್ತು?
ಪ್ರಮೇಯ.
ಇಲ್ಲಿ
ಚೆನ್ನಾಗಿ ಓದಿ.
ಹೇಗಿತ್ತು ಎಕ್ಸಾಮ್?
ತುಂಬಾ ಬಕ್ವಾಸಾಗಿತ್ತು, ನಮ್ಗೆ ಇಷ್ಟನೇ ಆಗಿಲ್ಲ.
ಯಾಕೆ?
ಇಷ್ಟನೇ ಇಲ್ಲ ನಮ್ಗೆ ಮ್ಯಾಥ್ಸ್ ಅಂದ್ರೆ ಇಷ್ಟ ಇಲ್ಲ.
ಮ್ಯಾಥ್ಸ್ ಇಷ್ಟ ಆಗಲ್ವಾ?
ಸಬ್ಜೆಕ್ಟ್ ಅಂದ್ರೆ ನನ್ಗೆ ಆಗಲ್ಲ.
ಅಲ್ಲ ಅಲ್ಲ, ಮ್ಯಾಥ್ಸ್ ಅಲ್ಲಿ ಇವತ್ತು ಹಾಗಾದ್ರೆ ಎಷ್ಟು ಬರ್ಬೋದು ಇವತ್ತು?
ಏನಿಲ್ಲ, ಏನು ಬರಲ್ಲ.
ಯಾಕೆ ಬರಲ್ವಾ?
ಫೇಲು ನಂಗೆ ಇವಾಗ ಗೊತ್ತಾಗ್ಬಿಡ್ತು.
ಹೇಳಿ. ಅಲ್ಲ, ಪ್ರಾಕ್ಟೀಸ್ ಮಾಡಿದ್ರೆ ತಾನೇ ಮನೇಲಿ?
ಕ್ವಶನ್ಸ್ ಅರ್ಥ ಆಗಿಲ್ಲ.
ಅರ್ಥ ಆಗಿಲ್ವಾ? ಓಕೆ. ಹೇಳು, ಹೇಗಿತ್ತು ಇವತ್ತು ಮ್ಯಾಥ್ಸ್?
ಚೆನ್ನಾಗಿತ್ತು.
ಸೂಪರ್.
15 ಕಾಪಿ ಹೊಡೆದೆ ನಾನು ಪೇಜು ಅಷ್ಟೇ, ಅದಕ್ಕಿಂತ ಜಾಸ್ತಿ ಹೊಡೆಯಕ್ಕಾಗಿಲ್ಲ. ಟೀಮ್ ಆಗಿತ್ತು.
ಅಲ್ಲೋ, ಮ್ಯಾಥ್ಸ್ ಅಲ್ಲಿ ಏನೋ ಕಾಪಿ ಹೊಡಿತೀರಾ?
ಏನ್ ಕಾಣಿಸುತ್ತೆ ಅದೇ ಬರೆಯೋದು ಅಷ್ಟೇ.
ಓಕೆ.
ಮುಂದ್ಗಡೆ ಅವ್ರು ಏನ್ ಕಳ್ಸುತ್ತೆ ಅದೇ ಬರೆಯೋದು.
ಅಲ್ಲ ಅಲ್ಲ, ಎಷ್ಟು ಪ್ರಾಕ್ಟೀಸ್ ಮಾಡಿದ್ರಾ ಇಲ್ವಾ ಮ್ಯಾಥ್ಸ್?
ಪ್ರಾಕ್ಟೀಸ್ ಮಾಡಿದ್ರಿ.
ಎಲ್ಲ ಮಾಡಿ.
ಮಾಡಿದ್ರಿ.
ಮನೆಗೆ ಹೋಗಿ ನಾವು ಬುಕ್ಕೇ ತೆಗ್ದಿಲ್ಲ.
ಹಾ? ಯಾಕೆ?
ಮ್ಯಾಥ್ಸ್ ಎಲ್ಲ ಬರ್ತಿದ್ದೀರಲ್ಲ, ಮ್ಯಾಥ್ಸ್ ಎಲ್ಲ ಓದ್ಕೋತೀರ ಹಾಗೆ.
ಹೇಗಿತ್ತು ಎಕ್ಸಾಮ್?
ಚೆನ್ನಾಗಿತ್ತು ಸರ್.
ಚೆನ್ನಾಗಿತ್ತಾ? ಅಂದ್ರೆ ಎಷ್ಟು ಬರ್ಬೋದು ಇವತ್ತು?
ಬಂದ್ರೆ ಒಂದ್ 70-60 ಮಾರ್ಕ್ಸ್ ಬರ್ಬೋದು ಸರ್.
76. ಓಕೆ, ಥೇರಮ್ ಯಾವ್ದು ಬಂದಿತ್ತು?
Theorems, Thales.
ಬರ್ದ್ರಾ?
Thales and Rolle's.
Okay, ತುಂಬಾ ಈಸಿ ಇತ್ತು ಅಂತೀರಾ ಅದೇ ಮ್ಯಾಥ್ಸ್?
ಈಸಿ ಇತ್ತು ಸರ್.
ಈಸಿ.
ಈಸಿ ಇತ್ತು ಸರ್. ಈಸಿ ಇತ್ತು ಸರ್.
ಈಸಿ. ಎಕ್ಸಾಮ್ ಬರ್ದ ಇವತ್ತು?
ಬರ್ದೆ.
ಹೇಗಿತ್ತು?
ಹೆಂಗಿತ್ತು? ಕ್ವಶನ್ ಒಂದು ಅರ್ಥ ಇಲ್ಲ, ಆನ್ಸರ್ ಮಾತ್ರ ಚಿಂದೆ ಬರ್ದೀನಿ. ಪಕ್ಕಾ ಪಾಸ್ ಆಗೋದು.
ಪಕ್ಕ ಪಾಸ್ ಆಗ್ತೀಯಾ?
ಪಕ್ಕಾ ಪಾಸ್.
ಅಲ್ಲ, ಕ್ವಶನ್ ಯಾಕೆ ಅರ್ಥ ಆಗ್ಲಿಲ್ಲ?
ಕ್ವಶನ್ ಅರ್ಥ ಆಗಿಲ್ಲ, ಏನ್ ಕೊಡ್ದೆ? A plus B square ಕೊಟ್ಟಿರ್ತಾರೆ. ನಮ್ಗೂ ಆನ್ಸರ್ ಮಾತ್ರ ಮಸ್ತ್ ನೆನಪಿತ್ತು, ಮಸ್ತ್ ಬರ್ದೆ.
ಪೇಪರ್ ಅಲ್ಲಿ ಏನ್ ಬರ್ದ್ರೆ ಹಾಗಾದ್ರೆ? ಏನ್ ಆನ್ಸರ್?
ಪೇಪರ್ ಆನ್ಸರ್ ಬರ್ದೆ. ಪಕ್ಕದಲ್ಲಿ ಯಾವ ಮಸ್ತ್ ಆಗಿತ್ತು ತೋರ್ಸ್ಕೊಂಡು ಮಸ್ತ್ ಬರ್ದೆ.
ಓಕೆ, ಇವತ್ತು ಎಕ್ಸಾಮ್ ಹೇಗಿತ್ತು?
ಇವತ್ ಪೇಪರ್ ಮಾತ್ರ ಫುಲ್ ಈಸಿ ಇತ್ತು. I am expecting out of out.
Out of out. ಯಾವ ತರ ಪ್ರಾಕ್ಟೀಸ್ ಮಾಡಿದ್ದು ಮ್ಯಾಥ್ಸ್ ನ ನೀವು?
ಮ್ಯಾಥ್ಸ್ ಎಲ್ಲ ಮಾಡೆಲ್ ಪೇಪರ್ ಕ್ವಶನ್ಸ್ ರಿಪೀಟ್ ಆಗಿತ್ತು, ಅದೇ ಒಂದ್ ದೊಡ್ಡ ಖುಷಿ.
ಓಕೆ, ಅದಕ್ಕೆ ಔಟ್ ಆಫ್ ಔಟ್ ಬರುತ್ತೆ ಅಂತೀರಾ? ಓಕೆ, ಈಗ ಓಕೆ, thank you. ನೀವು ಹೇಳ್ತೀರಾ? ಹೇಳಿ.
Same out 75+ expect ಮಾಡ್ತಾ ಇದ್ದೀನಿ ನಾನು.
ಓಕೆ, ಯಾವ ತರ ಬಂದಿತ್ತು?
4 ಮಾರ್ಕ್ಸ್ಗೆ BPT ಬಂದಿತ್ತು.
ಓಕೆ.
ಅಂಡ್ ಸರ್ಕಲ್ ಅಲ್ಲಿ ಒಂದ್ ಬಂದಿತ್ತು, ಯಾವುದು ಟ್ಯಾನ್ಜೆಂಟ್ ಒಂದು ಬಂದಿತ್ತು ಸರ್ಕಲ್ಸ್ ಅಲ್ಲಿ.
Okay, thank you. ಹೇಗಿತ್ತು ಮ್ಯಾಥ್ಸ್?
ಈಸಿ ಆಗಿತ್ತು.
ಈಸಿ ಆಗಿತ್ತಾ? ಏನೇನೆಲ್ಲ ಯಾವ್ಯಾವ ಕ್ವಶನ್ ಎಲ್ಲ ಬಂದಿತ್ತು?
ಆಲ್ಮೋಸ್ಟ್ ಎಲ್ಲ ಬಂದಿತ್ತು.
ಥೇರಮ್ ಮತ್ತೆ ಇನ್ ಬೇರೆ ಯಾವ್ದು? ಗ್ರಾಫು?
Theorem expected.
ಹೌದಾ? ಓಕೆ, ಯಾವ್ದು ಬಂದಿತ್ತು? BPTನ ಯಾವ್ದು?
BPT ಇತ್ತು, ಮತ್ತೆ perpendicular, radius and tangent are perpendicular.
Okay, easy ತಂತೀರಾ? Thank you.
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಓಕೆ, ಎಷ್ಟು?
70 ಅಬವ್.
70 ಅಬೋವ್ ಬರುತ್ತಾ? ಅಂದ್ರೆ ಯಾವ್ದು ಕಷ್ಟ ಆಯ್ತು ಅಂತ ನಿಮ್ಗೆ?
ಎಲ್ಲ ಈಸಿ ಇತ್ತು.
ಎಲ್ಲ ಈಸಿ ಇತ್ತಾ? Okay, thank you. ಹೇಳಿ, ಹೇಗಿತ್ತು?
ಚೆನ್ನಾಗಿತ್ತು, ಈಸಿ ಎಲ್ಲ ಇತ್ತು.
ಯಾವ್ದು ಥೇರಮ್ ಯಾವ್ದು ಬಂದಿತ್ತು?
ಥಿಯರಮ್ BPT theorem ಬಂದಿತ್ತು. ನಾವೆಲ್ಲ ತ್ರಿಬಲ್ ಎ ಬರುತ್ತೆ ಅನ್ಕೊಂಡಿದ್ವಿ, ಬಟ್ BPT ಬಂದಿತ್ತು.
ಓಕೆ, ಅಂದ್ರೆ ಈಸಿ ಇತ್ತಾ?
ಹಾ, ಈಸಿ ಇತ್ತು.
ಓಕೆ, ಯಾವ ತರ ನೀವು ಸ್ಟಡಿ ಮಾಡ್ಕೊಂಡಿದ್ರಿ ಮ್ಯಾಥ್ಸ್ನ?
ಅಂದ್ರೆ ನಾವು ದಿನಾ ಪ್ರಾಕ್ಟೀಸ್ ಮಾಡ್ತಿದ್ರಿ, night 2 hours, morning 2 hours. So ನಾನು ನೈಟು 10 ಓ ಕ್ಲಾಕ್ ಮಲ್ಕೊಂಡೆ, ಮಾರ್ನಿಂಗ್ 1:30ಗೆ ಎದ್ದೆ. ಸೊ ಅದು ಪ್ರಾಕ್ಟೀಸ್ ಮಾಡಿದ್ಗೂ ಒಳ್ಳೆ ರಿಸಲ್ಟ್ ಬರುತ್ತೆ.
Thank you, thank you. ಹೇಗಿತ್ತು ಎಕ್ಸಾಮ್?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಎಷ್ಟು ಎಷ್ಟು ಬರ್ಬೋದು ಅಂತೀರಾ?
ಒಂದ್ 80 ಅಬೋವ್ ಬರ್ಬೋದು.
80 ಅಬೋವ್ ಬರ್ಬೋದಾ? ಯಾವ ಥೇರಮ್ ಬಂದಿತ್ತು?
ಇದು ಪ್ರಮೇಯ. ಪ್ರಮೇಯ.
ಸಮಯ ಬರ್ದ್ರಾ?
ಹಾ, ಬರ್ದ್ರಿ.
ಓಕೆ ಓಕೆ, ಯಾವ ತರ ಓದ್ಕೊಂಡಿದ್ರಿ ಮ್ಯಾಥ್ಸ್ನ? ಯಾವ ತರ ಪ್ರಾಕ್ಟೀಸ್ ಮಾಡಿದ್ರಿ?
ಮ್ಯಾಥ್ಸ್ ಆಕ್ಚುಲಿ ನಾನೇನ್ ಪ್ರಾಕ್ಟೀಸೇ ಮಾಡಿಲ್ಲ.
ಮತ್ತೆ?
ಸ್ಪೆಷಲ್ ಕ್ಲಾಸ್ ತಗೊಂಡಿದ್ರು, ಅವಾಗ ಪ್ರಾಕ್ಟೀಸ್ ಮಾಡ್ದೆ.
ಓಕೆ, ಅದರಿಂದ ಪ್ಲಸ್ ಆಯ್ತಂತೀರಾ ಏನು ಸ್ಪೆಷಲ್ ಕ್ಲಾಸ್ ಇಂದ?
ಸ್ಪೆಷಲ್ ಕ್ಲಾಸ್ ಇಂದ ಮ್ಯಾಮ್ ಎಲ್ಲ ಬರೋದನ್ನೇ ಹೇಳ್ಕೊಟ್ಟಿದ್ರು, ಅದ್ರಿಂದ ನಾನು ಎಲ್ಲ ಬರ್ತೆ ಅಷ್ಟೇ. ಅದೇ ಬಂದಿತ್ತು ಕ್ವಶನ್ಸ್.
ಫುಲ್ ಈಸಿ ಇತ್ತಂತೀರಾ ಮ್ಯಾಥ್ಸ್?
ಈಸಿನೇ ಇತ್ತು, ಒಂದೊಂದ್ ಕ್ವಶನ್ ಟಫ್ ಇತ್ತು ನಿಜ ಹೇಳ್ಬೇಕಂದ್ರೆ ಪಾಪ.
ಅಂದ್ರೆ ಪೇಪರ್ ಪ್ರಿಪೇರ್ ಮಾಡಿದವ್ರಿಗೆ ಏನ್ ಹೇಳ್ತೀರಾ?
ಮಾಡ್ದವ್ರಿಗೆ
ಹೇಳಿ, ಏನ್ ಹೇಳ್ತೀರಾ?
ಆಕ್ಚುಲಿ ಇನ್ನ ಸ್ವಲ್ಪ ಈಸಿಯಾಗಿ ಏನಾನ ಪೇಪರ್ ಪ್ರಿಪೇರ್ ಮಾಡಿದಿದ್ರೆ ಚೆನ್ನಾಗಿರೋದು.
ಓಕೆ.
ಸ್ವಲ್ಪ ಟಫ್ ಇದೆ ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ.
ಓಕೆ, ಹೇಳಿ ನೆಕ್ಸ್ಟ್, ಹೇಳಿ ನೆಕ್ಸ್ಟ್ ಕ್ವಶನ್. ನೆಕ್ಸ್ಟ್ ಸೈನ್ಸ್ ಎಲ್ಲ ಇದೆ ಅಲ್ವಾ, ಯಾವ ತರ ಕ್ವಶನ್ ಪ್ರಿಪೇರ್ ಮಾಡ್ಕೊಂಡ್ ಬರ್ಬೇಕು ಅಂತೀರಾ?
ಸೈನ್ಸ್ ಈಸಿಯಾಗಿ ಪ್ರಿಪೇರ್ ಮಾಡ್ಬೇಕು.
ಹೇಳಿ.
ಸೈನ್ಸ್ ಮೈನ್ ಈಸಿ ಅಂದ್ರೆ ಈಸಿ ಇರ್ಬೇಕು, ಇಲ್ಲ ಅಂದ್ರೆ ಪಕ್ಕಾ ಅಷ್ಟೇ ಮನೆ.
ಅಷ್ಟೇನಾ?
ಅದಂತೂ ನಿಜ ಅಷ್ಟೇ.
Okay, thank you. Exam ಹೇಗಿತ್ತು?
ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತಾ? ಓಕೆ, ಯಾವ ತರ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದಿದ್ರಿ?
ಏನಿಲ್ಲ, ನಮ್ಗೆ ಅದೇ ಬರುತ್ತಂತ ಯಾವ ಟೀಚರ್ ಹೇಳಿದ್ದಿಲ್ಲ, ಹಂಗಾರೆ ಪ್ರಾಕ್ಟೀಸ್ ಮಾಡಿದಾಗ ಬಂದಿತ್ತು.
ಪ್ರಾಕ್ಟೀಸ್ ಮಾಡಿದ್ದೇ ಬಂದಿದ್ದಾ? ಓಕೆ, ಹಾಗಾದ್ರೆ ಈಗ ಮ್ಯಾಥ್ಸ್ ತುಂಬಾ ಈಸಿ, ಎಷ್ಟು ಸ್ಕೋರ್ ಮಾಡ್ಬೋದು?
ನಾನು 150.
50 ಬರುತ್ತಾ? ಪಕ್ಕ ಪಾಸ್ ಆಗ್ತೀರಾ?
ಪಕ್ಕ.
Okay, thank you.
Thank you.
Second paper ಎಲ್ಲ ಈಸಿ ಇತ್ತು. ಸ್ವಲ್ಪ ಫೋರ್ ಕ್ವಶನ್ ಎಲ್ಲ ಬಿಟ್ಬಿಟ್ಟಿದ್ದು, ಇನ್ನೆಲ್ಲ ಬರ್ತೀವಿ. ಒಂದು ಬಂದ್ರೆ ಒಂದ್ 60-70 ಬರ್ಬೋದು.
ಅಷ್ಟೇನಾ?
ಎಷ್ಟು ಈಸಿ ಐತೆ ಗೊತ್ತಾ ಕ್ವಶನ್ ಪೇಪರ್? 100ಕ್ಕೆ 100 ತೆಗಿಬೋದು ಇವತ್ತು ನಾವು.
ಮ್ಯಾಥ್ಸು?
80ಕ್ಕೆ 80 ತೆಗಿಬೋದು.
ಮ್ಯಾಥ್ಸು ಅಷ್ಟು ಈಸಿ ಇತ್ತಾ?
ಅಷ್ಟು ಈಸಿ.
ಯಾವ ತರ ಬಂದಿತ್ತು? ಯಾವ ತರ ಬಂದಿತ್ತು?
ಅದು ಗೊತ್ತಿಲ್ಲ ನಮ್ಗೆ, ಬರ್ದ್ರಿ ಆನ್ಸರ್. ಆನ್ಸರ್ ಬರ್ದ್ರಿ.
ಥೇರಮ್ ಯಾವ್ದು ಬಂದಿತ್ತು ಅಂತ ಗೊತ್ತಿಲ್ಲ, ಆದ್ರೂ 80 ಬರುತ್ತಾ?
ಕ್ವಶನ್ ಪೇಪರ್ ಇದ್ದಿದ್ರೆ ಹೇಳ್ತಾ ಇದ್ದೆ ಇವಾಗ ನಾನು.
ಹೇಗಿತ್ತು? ಅಲ್ಲ, ಏನೇನ್ ಬಂದಿತ್ತು?
ಏನೇನ್ ಬಂದಿತ್ತು? ಕ್ವಶನ್ಸ್ ಬಂದಿತ್ತು, ನಮ್ಗೆಲ್ಲ ಗೊತ್ತು, ಬರ್ದಿದ್ದೀವಿ.
ಅಲ್ಲ, ಯಾವ್ದು ಥೇರಮ್ ಅಲ್ಲಿ ಯಾವ್ದು ಬಂದಿತ್ತು? ಥೇರಮ್ ಅಲ್ಲಿ ಯಾವ್ದು ಬಂದಿತ್ತು?
ಥಿಯರಮ.
ಹಾ.
ಇದು ವೃತ್ತದ ಪ್ರಮೇಯ ಬಂದಿತ್ತು.
ಓಕೆ, ಇದು ಯಾವ್ದು? ಎಷ್ಟು ಮಾಡ್ಬೋದು? ಎಷ್ಟು ಸ್ಕೋರ್ ಮಾಡ್ಬೋದು?
ಎಷ್ಟು ಸ್ಕೋರ್ ಮಾಡ್ಬೋದು? ಮಿನಿಮಮ್ 80 ಅಂದ್ರೆ 60 ಬರುತ್ತೆ.
60 ಬರುತ್ತಾ? Thank you. ಇವತ್ತು ಯಾವ್ದಿತ್ತು ಎಕ್ಸಾಮು?
ಮ್ಯಾಥ್ಸ್.
ಮ್ಯಾಥ್ಸು. ಎಷ್ಟು ಸ್ಕೋರ್ ಬರುತ್ತೆ ಇವತ್ತು?
ಅಂದಾಜು ಒಂದು 50 ಮೇಲೆ ಬರ್ಬೋದು. ಆದ್ರೆ ಒಂದೆರಡು ನಾಲ್ಕು ಕ್ವಶನ್ ಬೋರ್ಡ್ ಅವ್ನಿಗೆ ನಾಯಿ ಹೊಡೆದಂಗ್ ಹೊಡಿಬೇಕು, ಅರ್ಥ ಆಗೋ ತರನೇ ಕೊಟ್ಟಿದ್ದಿಲ್ಲ ಒಂದೊಂದ್ ನಾಲ್ಕು ಕ್ವಶನ್. ಆದ್ರೆ ಮಸ್ತಾಗಿ ಬರ್ದಿದ್ದೀನಿ ಆದ್ರೆ ಮಾತ್ರ.
ಓಕೆ, ಥೇರಮ್ ಯಾವ್ದು ಬಂದಿತ್ತು?
ಒಂದು ತೇಲ್ಸ್ ಪ್ರಮೇಯ ಬಂದಿತ್ತು, ಒಂದು ವೃತ್ತದ ಪ್ರಮೇಯ ಬಂದಿತ್ತು.
ಓಕೆ.
ಮತ್ತೆ ಇನ್ನೊಂದೆರಡು ಯಾವ್ದೋ ಬಂದಿತ್ತು, ಅದ್ರ ಹೆಸರು ಗೊತ್ತಿಲ್ಲ, ಆದ್ರೆ ಬರ್ದೆ.
ಆದ್ರೂ ಹೆಸರು ಗೊತ್ತಿಲ್ಲ ಅಂದ್ರೂ ಬರ್ದಿದ್ದೀರಾ?
ಹಾ, ಬರ್ದಿದ್ದೀನಿ. ಆನ್ಸರ್ ಗೊತ್ತಿತ್ತಲ್ಲ, ಯಾಕಂದ್ರೆ ಓದ್ಕೊಂಡಿದ್ವಲ್ಲ, ಅದೇ ಬಂತು.
Thank you, super. ಹೇಗಿತ್ತು ಎಕ್ಸಾಮು?
ಚೆನ್ನಾಗಿದೆ ಅಣ್ಣ.
ಓಕೆ, ಏನೇನೆಲ್ಲ ಬಂದಿತ್ತು ಇವತ್ತು?
ಎಲ್ಲ ನಾಲ್ಕು ಪ್ರಮೇಯಗಳು ಬರ್ತಿತ್ತು, ಸೂತ್ರಗಳೆಲ್ಲ ಬರ್ತಿತ್ತು, ಚೆನ್ನಾಗಿ ಬರ್ದ್ರಿ. ಎಕ್ಸಾಮ್ ಮಸ್ತಾಗಿತ್ತು.
ಓಕೆ.
ಫುಲ್ ಹಿಟ್ ಆಗಿತ್ತು.
ಅಂದ್ರೆ ಎಷ್ಟು ಸ್ಕೋರ್ ಮಾಡ್ಬೋದು ಮ್ಯಾಥ್ಸ್ ಅಲ್ಲಿ?
ಒಂದು 70 ಬರ್ಬೋದಣ್ಣ.
70.
ಅಣ್ಣ, ಇನ್ನ ಅದಕ್ಕಿಂತ ಜಾಸ್ತಿ ಬರ್ದಿದ್ರಣ್ಣ.
ಹಾ.
Full question paper full easy ಐತೆ.
ಥೇರಮ್ ಏನ್ ಬಂದಿತ್ತು?
ಹಾ, ಬಂದಿತ್ತು ಥೇಲ್ಸ್ ಪ್ರಮೇಯ. ಥೇಲ್ಸ್ ಪ್ರಮೇಯ ಬಂದಿತ್ತಣ್ಣ.
ಆಕ್ಚುಲಿ ಪೇಪರ್ ಈಸಿ ಇತ್ತು, ಬಟ್ ಒಂದೊಂದ್ ಕ್ವಶನ್ ಮಾತ್ರ ಸ್ವಲ್ಪ ಟಫ್ ಇತ್ತು. ಎಲ್ಲ ಬರ್ದಿದ್ದೀರಿ.
ಅಲ್ಲ, ಈಗ ಯಾವ ಥೇರಮ್ ಬಂದಿತ್ತು ಹೇಳಿ, ನಿಮಗೆ ಏನ್ ಅನ್ಸುತ್ತೆ?
ಕ್ವಶನ್ ಪೇಪರ್ ಈಸಿ ಇತ್ತು.
ಮ್ಯಾಥ್ಸ್ ಈಸಿ ಇತ್ತಾ? ಓಕೆ, ಯಾವ್ದೆಲ್ಲ? ಓಕೆ, ಹೇಳಿ ಹೇಳಿ, ಎಷ್ಟು ಸ್ಕೋರ್ ಎಷ್ಟು ಮಾಡ್ಬೋದು?
ಗೊತ್ತಿಲ್ಲ.
ಗೊತ್ತಿಲ್ವಾ? ಓಕೆ, ಹೇಳಿ, ಹೇಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಓಕೆ, ಏನೇನೆಲ್ಲ ಬಂದಿತ್ತು?
ಎಲ್ಲ ಬಂದಿತ್ತು, ಎಲ್ಲ ಬರ್ದಿದ್ವಿ.
ಎಲ್ಲ ಬರ್ದ್ರಾ?